ಕೋಲಾರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಶ್ರೀ ಸವಿತಾ ಮಹರ್ಷಿ ಜಯಂತಿಯನ್ನು ಸರಳವಾಗಿ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಟಿ ಚೌಡಯ್ಯ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾದ ನಾದಸ್ವರ ವಿದ್ವಾನ್ ಆರ್ ಶ್ರೀರಾಮುಲು ಸೇರಿದಂತೆ ಸವಿತಾ ಸಮಾಜದ ಅನೇಕ ಗಣ್ಯರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕುಮಾರವ್ಯಾಸ ಪ್ರಶಸ್ತಿ ಪುರಸ್ಕೃತರಾದ ಎನ್ಆರ್ ಜ್ಞಾನಮೂರ್ತಿ ಅವರಿಂದ ಪ್ರವಚನ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಸವಿತಾ ಸಮಾಜದ ಜಿಲ್ಲಾ ಗೌರವಾಧ್ಯಕ್ಷರಾದ ಎಸ್ ಮಂಜುನಾಥ್, ಮುಖಂಡರುಗಳಾದಂಥ M Venkatesh, V Rajesh, M N Venkateshalu, Ekalavya, Tekal Narayanaswamy, Chandranna, ನಾದಸ್ವರ ವಿದ್ವಾನ್ ಗಟ್ಟಹಳ್ಳಿ ವೆಂಕಟೇಶ್, ಡೋಲು ವಿದ್ವಾನ್ ವೆಂಕಟೇಶ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕಿ ಆರ್ ಗೀತಾ ಉಪಸ್ಥಿತರಿದ್ದರು.
ತಮ್ಮ ಚಪ್ಪಾಳೆಯೊಂದಿಗೆ ಹಿರಿಯ ಕ್ಷೌರಿಕ ಬಂಧುಗಳಿಗೆ ಒಂದು ಪ್ರೀತಿಯ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಪ್ರೆಸ್ಸರ್ ಬಿಟ್ಟರೆ ಬೇರೆ ಎಲ್ಲ. ನಾನಿದ್ದೀನಲ್ಲ ಸಾಕು, ಪ್ರೆಸ್ ಅವರು ಇದ್ದಾರೆ ಸಾಕು.
ಅಭಿನಂದನೆಗಳೊಂದಿಗೆ ಜಿಲ್ಲಾ ಪಂಚಾಯತ್ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಇಂದು ಶ್ರೀ ಸವಿತಾ ಮಹರ್ಷಿ ಒಂದು ಜಯಂತಿಯ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸುವಂತ ಎಲ್ಲ ಗೌರವಂತ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ಧನ್ಯವಾದಗಳು. ಅದೇ ರೀತಿ ಎಲ್ಲ ಪತ್ರಿಕಾ ದೃಶ್ಯ ಮಾಧ್ಯಮದವರು, ಎಲ್ಲ ಸಮುದಾಯದ ಬಂಧುಗಳು, ನಮ್ಮ ಪೊಲೀಸ್ ಇಲಾಖೆ ಆರ್ ಶ್ರೀರಾಮುಲುರವರು, ನಾದಸ್ವರ ವಿದ್ವಾನ್ರು ಹಾಗೂ ಶ್ರೀ ಟಿ ಚೌಡಯ್ಯ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರು, ನಮ್ಮ ಕೋಲಾರ ಜಿಲ್ಲೆಯ ಒಂದು ಹೆಮ್ಮೆಯ ಒಂದು
ಗುಡ್ಡ
नहीं आता धीरे
ವೇದಿಕೆಯ ಪರವಾಗಿ ಗೌರವ ಸಮರ್ಪಣೆ ಎಲ್ಲ
ನಾನು ఏమంటే
मेरा हमें काम करने करता था हमारा रास्ता में पेंटर ने भिरकेगा ना
ಸಮುದಾಯದ ಬಂಧುಗಳು ಹಾಗೂ ಎಲ್ಲ ಅಧಿಕಾರಿಗಳೊಂದಿಗೆ. ಸಂಗೀತ ಸರಸ್ವತಿಯನ್ನು
నాకు ఏ ಶ್ರೀನಿವಾಸ ಯಾವುದು.
वो नहीं नहीं
ಒಲಿಸಿಕೊಳ್ಳೋದು ಕಷ್ಟ ಸಾಧ್ಯ. ಸತತ ಶ್ರಮದ ಪ್ರಯತ್ನದ ಒಂದು ಫಲವಾಗಿ ಈ ಒಂದು ಸಂಗೀತ ಪರಂಪರೆಯಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸುವಂಥವರು ಶ್ರೀಯುತ ಶ್ರೀರಾಮುಲು ಸರ್ ಅವರು.
उस कम को हमारा काम वाला उन्हें पोस्ट को कर लगता शास्त्र।
ರಾಷ್ಟ್ರೀಯ.